Recording in progress.
Masters, ಯಾವತ್ತೂ ನೆನ್ಪಿಟ್ಕೊಳ್ಳಿ, ಒಬ್ಬ ಸಾಧಕ ಅಂತಕ್ಕಂಥವನು ಅವನ ಗುರಿ ಸತ್ಯದ ಕಡೆ ಇರಬೇಕು. ಇವತ್ತು ಇನ್ನು ವಿಶೇಷವಾಗಿ ಅರ್ಥಪೂರ್ಣವಾಗಿ ತಿಳ್ಕೊಳ್ಳೋಣ. ಏನು ಸಾಧಕ ಅಂದ್ರೆ ಯಾರು ಅಂತ ತಿಳ್ಕೊಳ್ಳೋಣ. ಅವನು ಅವನ ದಾರಿ ಹೇಗಿರುತ್ತೆ, ಮಾರ್ಗ ಹೇಗಿರುತ್ತೆ, ಅವರ ರೀತಿ ನೀತಿಗಳು ಹೇಗಿರ್ತವೆ ಅಂತ ತಿಳ್ಕೊಳ್ಳೋಣ. ಯಾಕೆ ಬೇಕು ಸಾಧನೆ? ಆಧ್ಯಾತ್ಮಿಕತೆ ಯಾಕೆ ಬೇಕು ನಮ್ಮ ಜೀವನಕ್ಕೆ? ಆಧ್ಯಾತ್ಮಿಕತೆ ಯಾಕೆ ಬೇಕು ನಮ್ಮ ಜೀವನಕ್ಕಂದ್ರೆ, ಪ್ರತಿ ಕ್ಷಣದಲ್ಲೂ ಕೂಡ ಆನಂದವಾಗಿರೋಕ್ಕೋಸ್ಕರ, ಪ್ರತಿ ಸ್ಥಿತಿಯಲ್ಲೂ ಕೂಡ ಧೈರ್ಯವಾಗಿರೋಕ್ಕೋಸ್ಕರ, ಪ್ರತಿ ಸ್ಥಿತಿಯಲ್ಲೂ ಕೂಡ ಕ್ಲಾರಿಟಿಯಲ್ಲಿರೋಕ್ಕೋಸ್ಕರ, ಎಂಥ ಪರಿಸ್ಥಿತಿ ಬಂದರೂ ಕೂಡ ಅಳದೇ ಇರ್ತಕ್ಕಂಥ ಒಂದು ಸ್ಥಿತಿಗೋಸ್ಕರ ನಮ್ಗೆ ಆಧ್ಯಾತ್ಮಿಕತೆ ಬೇಕು. ಹಂಗಾಗಿ ನಾವು ಆಧ್ಯಾತ್ಮಿಕತೆಗೆ ಬಂದಿದ್ದೀವಿ. ಆಧ್ಯಾತ್ಮಿಕತೆ ಇನ್ನೂ ಯಾಕಂದ್ರೆ ನನ್ನ ಕರ್ಮಗಳೆಲ್ಲ ಕಳ್ಕೋಬೇಕು. ನಾನು ಧ್ಯಾನ ಮಾಡಿದಾಗ ನನ್ನಲ್ಲಿ ಇರ್ತಕ್ಕಂಥ ದುಃಖ ಕರ್ಮಗಳು ಗೊತ್ತಾಗುತ್ತೆ. ಆ ಕರ್ಮಗಳು ಎಲ್ಲ ಕಳ್ಕೋಬೇಕು. ಅದಕ್ಕೋಸ್ಕರ ನಾನು ಆಧ್ಯಾತ್ಮಿಕತೆ ಬರ್ತೀನಿ. ಪ್ರತಿಯೊಬ್ರು ಕೂಡ ಇದೆಲ್ಲ ಕಾರಣಕ್ಕೆ, ಧೈರ್ಯಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ, ಆಮೇಲೆ ಜೀವನದ ಉದ್ದೇಶಕ್ಕೋಸ್ಕರ, ಜೀವನದ ಒಂದು ಅರ್ಥಕ್ಕೋಸ್ಕರ, ಪ್ರತಿ ಕ್ಷಣದಲ್ಲೂ ಕೂಡ ಆನಂದವಾಗಿರೋಕ್ಕೋಸ್ಕರ, ಪ್ರತಿ ಕ್ಷಣದಲ್ಲೂ ಕೂಡ ಅದ್ಭುತವಾಗಿ ಲವಲವಿಕೆಯಿಂದ ಇರೋಕ್ಕೋಸ್ಕರ. ಸೊ ಹೀಗಾಗಿ ನಾವು ಏನು ಮಾಡ್ತೀವಿ, ಧ್ಯಾನಕ್ಕೋಸ್ಕರ ಧ್ಯಾನಕ್ಕೆ ಬರ್ತೀವಿ. ಧ್ಯಾನನೇ ಆಧ್ಯಾತ್ಮಿಕತೆ. ಆಧ್ಯಾತ್ಮಿಕತೆ ಅಂದ್ರೆ ಬೇರೆ ಅಲ್ಲ, ಧ್ಯಾನ ಅಂದ್ರೆ ಬೇರೆ ಅಲ್ಲ. ಸೊ ನಾವು ಈ ಕಾರಣಕ್ಕೋಸ್ಕರ ಧ್ಯಾನಕ್ಕೆ ಬಂದ್ಮೇಲೆ ನಮ್ಮ ನಡವಳಿಕೆಗಳಿಗಿರ್ಬೇಕು, ನಮ್ಮ ಸಾಧನ ಮಾರ್ಗ ಹೇಗಿರ್ಬೇಕು. ಇವಾಗ ಮಕ್ಕಳ ಒಂದು ಸ್ಕೂಲಿಗೆ ಸೇರಿಸ್ಬೇಕಂದ್ರೆ, ಅಥವಾ ಯಾರೋ ಪಿ ಯು ಸಿ ಪಾಸ್ ಆಗಿದ್ದಾರೆ ಅವ್ರನ್ನ ಇಂಜಿನಿಯರಿಂಗು, ಮೆಡಿಕಲ್ಗೋ, ಯಾವ್ದೋ ಬಿ ಎಸ್ ಸಿಗೋ ಯಾವ್ದಕ್ಕೂ ಸೇರಿಸ್ಬೇಕಂದ್ರೆ ಕೋರ್ಸ್ಗೆ ಏನ್ ಮಾಡ್ತಾರೆ, ಫಸ್ಟು ಆ ಕಾಲೇಜ್ ಅಧ್ಯಯನ ಮಾಡ್ತಾರೆ. ಸುಮ್ಮನೆ ಹೋಗಿ ಕಾಲೇಜಿಗೆ ಸೇರ್ಸಲ್ಲ. ಆ ಕಾಲೇಜ್ ಹೇಗಿದೆ, ರೇಟಿಂಗ್ ಹೇಗಿದೆ, ಕ್ಯಾಂಪಸ್ ಹೇಗಿದೆ, ಲೆಕ್ಚರ್ಸ್ ಹೇಗಿದ್ದಾರೆ, ಸೊ ಇದೆಲ್ಲ ಅಧ್ಯಯನ ಮಾಡ್ತಾರೆ ಪೇರೆಂಟ್ಸ್. ನಾವು ಕೂಡ ನಾವು ನಮ್ಮ ಸಾಧನೆಗೋಸ್ಕರ, ನಾನೇನು ಮೊದಲು ಹೇಳಿದೆ, ಆ ಸಾಧನೆಗೋಸ್ಕರ ಆ ಒಂದು ಸಾಧನೆಯಿಂದ ಪಡಿತಕ್ಕಂಥ ಲಾಭಕ್ಕೋಸ್ಕರ ಆ ಗುರುನು ಕೂಡ ಸರಿಯಾಗಿ ಆಯ್ಕೆ ಮಾಡ್ಕೋಬೇಕು. ನೋಡಿ, ಅದು ಕೂಡ ಇಂಪಾರ್ಟೆಂಟ್. ಮಾಸ್ಟರ್ನ ಸರಿಯಾಗಿ ಆಯ್ಕೆ ಮಾಡ್ಕೋಬೇಕು. ಮಾಸ್ಟರ್ ಎಂತವನು, ಆ ಮಾಸ್ಟರು ನನ್ನ ಪ್ರತಿ ಕ್ಷಣ ಆನಂದವಾಗಿ ಇಡಬಲ್ಲ, ನನ್ನ ಆ ಮಾಸ್ಟರ್ ನನ್ನ ನನ್ನ ಅನಾರೋಗ್ಯ ದೂರ ಮಾಡಬಲ್ಲ, ಆ ಮಾಸ್ಟರ್ ನನಗೆ ಧೈರ್ಯ ಧೈರ್ಯದ ದಾರಿ ಹೇಳ್ಕೊಡ್ಬಲ್ಲ. ನೋಡಿ, ಸೊ ಇವೆಲ್ಲ ನಾವು ಆ ಗುರುನ ಗಮನಿಸ್ಬೇಕು. ನನ್ನ ಗುರುನ ನಾನು ಅದನ್ನೇ ನೋಡಿದ್ದು. ನನ್ನ ಗುರು ಹತ್ರ ನಾನು ಏನ್ ನೋಡಿದೆ, ಅವರು ಚೆನ್ನಾಗಿದ್ದಾರೋ, ಫ್ಲೂಟ್ ನುಡಿಸ್ತಾರೋ, ಹಾ ಅಥವಾ ಹಣ ಇದೆಯೋ, ಇನ್ಯಾನೋ ಜನ ಬೆಂಬಲ ಇದೆಯೋ, ಅವು ಯಾವ ನೋಡ್ಲಿಲ್ಲ ನಾನು. ಅವು ನಮ್ಗೆ ಅವಶ್ಯ ಅವಶ್ಯಕತೆ ಇಲ್ಲ, ಅದು ನೋಡಬಾರ್ದು. ಆ ಗುರು ಹತ್ರ ಏನು ಜ್ಞಾನ ಇದೆ ನನಗೆ, ಆ ಗುರುವಿಂದ ನನ್ನಲ್ಲಿರ್ತಕ್ಕಂಥ ಈ ಏನು ಡೌಟ್ಗಳು, ಪ್ರಶ್ನೆಗಳಿದಾವೋ ಅವೆಲ್ಲ ಕ್ಲಾರಿ ಕ್ಲಾರಿಫೈ ಆಗ್ತಾವ. ಸೊ ಅದನ್ನ ನಾನು ನನ್ನ ಗುರು ಹತ್ರ ನೋಡಿದೆ, ಸಿಕ್ತು, ಎಲ್ಲ ಸಿಕ್ತು. ನಾನು ಅನ್ಕೊಳಕ್ಕಿಂತಲೂ ಸಾವಿರ ಪಟ್ಟು ಹೆಚ್ಚು ಸಿಕ್ತು ನನ್ನ ಗುರು ಹತ್ರ. ನಮ್ಮ ಆಯ್ಕೆ ಕೂಡ ಹಂಗೆ ಇರ್ಬೇಕು, ಸುಮ್ಮನೆ ಹೋಗೋದಲ್ಲ, ಜನನ ನೋಡಿ ಹೋಗೋದಲ್ಲ. ನೋಡಿ, ಆ ಗುರು ಏನ್ ಮಾತಾಡ್ತಿದ್ದೆ, ನನ್ನ ಮಾತುಗಳು ಹೇಗಿದಾವೆ, ಆ ಮಾತುಗಳು ನನಗೆ ಆನಂದ ಕೊಡ್ತಾವೋ, ನನಗೆ ಕ್ಲಾರಿಟಿ ಕೊಡ್ತಾವೋ ಇಲ್ಲ. ಸೊ ಆ ಕ್ಲಾರಿಟಿ ಇರ್ಬೇಕು. ಜನ ಇದ್ರಂತ ಹೋಗ್ಬಾರ್ದು. ನೋಡಿ, ಏನ್ ಹೇಳ್ತಾನೆ ನನ್ನ ಜೀವನಕ್ಕೆ, ಅದು ನನ್ನ ಜೀವನನ ಸರಿ ಮಾಡುತ್ತಾ ನಾನು ಇರ್ತಕ್ಕಂಥ ಅಜ್ಞಾನ. ನನಗೆ ಪ್ರತಿ ಅವಾಗವಾಗ ಭಯ ಬರ್ತಿದೆ, ನನಗೆ ಅವಾಗವಾಗ ಪ್ರಶ್ನೆಗಳು ಬರ್ತಿದೆ, ನನಗೆ ಅವಾಗವಾಗ ಸೋತ್ ಹೋಗ್ತಿದ್ದೀನಿ. ಸೊ ಇದಕ್ಕೆಲ್ಲ ನನಗೆ ಉತ್ತರ ಕೊಡ್ತಾನ ಗುರು, ಅವು ಅದನ್ನ ನಾವು ಗಮನಿಸ್ಬೇಕು. ಸುಮ್ಮನೆ ಹೋಗ್ಬಾರ್ದು ಯಾವಾಗ್ಲೂ. ಅವ್ರು ಹೇಳ್ತಾರಂತ ಹೋಗೋದು, ಇವ್ರು ಹೇಳಿದ್ರಂತ ಹೋಗೋದು, ಗಮನಿಸೋ ಒಂದು ಗುಣ ಇರ್ಬೇಕು. ನೋಡಿ, ಮಕ್ಕಳನ್ನ ಕಾಲೇಜಿಗೆ ಸೇರ್ಸ್ಬೇಕಂದ್ರೆ, ಸ್ಕೂಲಿಗೆ ಸೇರ್ಸ್ಬೇಕಂದ್ರೆ ಎಷ್ಟು ಅಧ್ಯಯನ ಮಾಡ್ತಾರೆ ಪೇರೆಂಟ್ಸ್. ಬರೀ ಸ್ಕೂಲಿಗೆ ಸೇರ್ಸ್ಬೇಕಂದ್ರೆ ನೀನು ನಿನ್ನ ಜನ್ಮ ಜನ್ಮನ್ನೇ ಸರಿ ಮಾಡ್ಕೊಂತಿದೀಯ, ಅಂತ ಒಂದು ಮಾರ್ಗಕ್ಕೆ ಬಂದಿದೀಯ. ಸೋತು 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 ಮತ್ತೆ ಮತ್ತೆ ಭೂಮಿಗೆ ಬಂದಿದೀಯ. ಇದ್ರ ಆಯ್ಕೆ ಹೇಗಿರ್ಬೇಕು, ಅಲ್ಲಿ ಅಹಂಕಾರ ಇರಬಾರ್ದು ಆಯ್ಕೆನಲ್ಲಿ. ಮತ್ತೆ ಆಯ್ಕೆನಲ್ಲಿ ತುಂಬಾ ಕ್ಲಾರಿಟಿ ಇರ್ಬೇಕು. ಅಂತ ಒಂದು ಕ್ಲಾರಿಟಿನಲ್ಲಿ ಆ ಒಂದು ಇಂಟ್ಯೂಷನ್ ಪ್ರಕಾರ ಹೋದಾಗ ಅದ್ಭುತವಾದ ಗುರು ದೊರಕ್ತಾನೆ ನಿನಗೆ. ನೋಡಿ, ಈ ಆಧ್ಯಾತ್ಮಿಕತೆಯಲ್ಲಿ ಮ್ಯಾಕ್ಸಿಮಮ್ ಏನ್ ಮಾಡ್ತಾರೆ ಅಂದ್ರೆ ಜನ ನೋಡೇ ಹೋಗ್ತಾರೆ. ಅಷ್ಟ್ ಜನ ಇದ್ದಾರೆ, ಇಷ್ಟ್ ಜನ ಇದ್ದಾರೆ, ಆ ಗುರು ಹತ್ರ ಆ ಸಿದ್ಧಿಗಳಿದೆ, ಈ ಸಿದ್ಧಿಗಳಿದೆ, ಏನು ಸಿದ್ಧಿಗಳಿಲ್ಲ. ಗುರು ಅಂತಕ್ಕಂಥವನು ಯಾವ ಸಿದ್ಧಿನೂ ಬಳಸಲ್ಲ. ಅವನಿಗೆ ಅದು ಗೊತ್ತಿದೆ, ಇದು ಗೊತ್ತಿದೆ ಎಲ್ಲ. ಅವನು ನನ್ನ ಜೀವನನ ಸರಿ ಮಾಡ್ಬಲ್ಲ, ನನ್ನಲ್ಲಿರ್ತಕ್ಕಂಥ ಅಜ್ಞಾನನ ದೂರ ಮಾಡ್ಬಲ್ಲ, ಅವನು ನನ್ನಲ್ಲಿರ್ತಕ್ಕಂಥ ದುಃಖನ ದೂರ ಮಾಡ್ಬಲ್ಲ, ಅವನು ನನ್ನ ಕರ್ಮ ಸಿದ್ಧಾಂತವನ್ನ, ಕರ್ಮಗಳಿದಾವೆ ಅವನ್ನ ಸರಿ ಮಾಡ್ ಕ್ಲಿಯರ್ ಮಾಡ್ ಅವ್ನು ಕ್ಲಿಯರ್ ಮಾಡಕ್ಕೆ ದಾರಿ ತೋರ್ಸ್ಬಲ್ನ? ಯಾರು ಕ್ಲಿಯರ್ ಮಾಡಕ್ ಸಾಧ್ಯ ಇಲ್ಲ, ಕರ್ಮ ನಾವೇ ಮಾಡ್ಕೋಬೇಕು. ದಾರಿ ತೋರ್ಸ್ಬಲ್ನ? ಈ ತರ ನಾವು ಗುರುನ ಸರಿಯಾಗಿ ಅಧ್ಯಯನ ಮಾಡ್ಬೇಕು. ಅವನು ನಿಜವಾದ ಸಾಧಕ. ಆ ಗುರುನ ಅಧ್ಯಯನ ಮಾಡಲ್ಲ ಸರಿಯಾಗಿ, ಸುಮ್ಮನೆ ಹೋಗ್ತಿರ್ತಾರೆ. ಗಮನಿಸ್ಬೇಕು. ಗಮನಿಸದೆ ಸುಮ್ಮನೆ ಹೋಗಿ ಬೀಳ್ಬಾರ್ದು ಯಾವತ್ತು, ತಿಳ್ಕೊಳ್ಳಿ ಮಾಸ್ಟರ್ಸ್. ನಿನಗೆ ಏನ್ ಬೇಕು, ನಿನ್ ಜೀವನಕ್ಕೆ ಏನ್ ಬೇಕು, ನೀನು ಅಲ್ಲಿ ಹೋದ್ರೆ ಸಿಗುತ್ತಾ ಇಲ್ಲ ಅಷ್ಟೇ. ನಿನ್ ಜೀವನಕ್ಕೆ ಏನ್ ಬೇಕಂತ ನಿನಗೆ ಗೊತ್ತು, ನನ್ ಜೀವನಕ್ಕೆ ಏನ್ ಬೇಕಂತ ನನಗೆ ಗೊತ್ತಿತ್ತು, ನನ್ನ ಗುರು ಹತ್ರ ಹೋದ್ರೆ ಸಿಕ್ತು ನೋಡಿ. ಯಾವತ್ತೂ ಕೂಡ ನಮ್ಮ ಜೀವನಕ್ಕೆ ನಮ್ಗೆ ನಮ್ ನಮ್ ಜೀವನಕ್ಕೆ ಏನ್ ಬೇಕಂತ ನಮಗೆ ಸರಿಯಾಗಿ ಗೊತ್ತಿರ್ಬೇಕು. ಗೊತ್ತಿಲ್ಲದೆ ಸುಮ್ಮನೆ ಓಡಬಾರ್ದು. ಓಡಿದ್ರೆ ಏನಾಗುತ್ತೆ, ನಮ್ಗೆ ಏನ್ ಬೇಕದು ಸಿಗೋದಿಲ್ಲ ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ. ಓಡೋದ್ರಲ್ಲಿಲ್ಲ ಆಧ್ಯಾತ್ಮದಲ್ಲಿ, ಆಧ್ಯಾತ್ಮಿಕತೆಯಲ್ಲಿ. ಆಧ್ಯಾತ್ಮಿಕತೆಯಲ್ಲಿ ಏನ್ ಮಾಡ್ಬೇಕಂದ್ರೆ ಒಂದೊಂದು ಮೆಟ್ಲು ಒಂದೊಂದು ಮೆಟ್ಲು ನಿಧಾನ ಏರೋದ್ ಏರೋದ್ ಕಲಿಬೇಕು. ಅರ್ಥ ಮಾಡ್ಕಂತ ಅರ್ಥ ಮಾಡ್ಕಂತ ಗಮನಿಸ್ಕಂತ ಇದ್ರೆ ಎಲ್ಲ ಅರ್ಥ ಮಾಡ್ಕೊಂತೀವಿ. ಧ್ಯಾನ ಸಾಧನೆ ಹಂಗೆ ಇರ್ಬೇಕು. ಜೊತೆಗೆ ಧ್ಯಾನ ಸಾಧನೆ ಅಂತಾಗ ಆ ಗಮನಿಸುವಿಕೆಯಿಂದ ಹೆಚ್ಚಾಗುತ್ತೆ. ಅವಾಗ ಏನಾಗುತ್ತೆ, ನಮ್ಗೆ ಏನ್ ಬೇಕು ಅದು ಸಿಗುತ್ತೆ ನೋಡಿ. ಸಾಧಕ ಅದನ್ನೇ ನೋಡ್ಬೇಕು ಗುರು ಹತ್ರ ಯಾವಾಗ್ಲೂ, ಮಾಸ್ಟರ್ ಹತ್ರ. ಅದು ಬಿಟ್ಟು ಬಿಟ್ಟು ಬೇರೆ ಏನೋ ಬೇಡದರೆ ನೋಡ್ಬಾರ್ದು. ಜನಗಳಿದಾರೋ, ಆ ಅವ್ರ ಹತ್ರ ಶಕ್ತಿ ಇದೆಯೋ, ಸಿದ್ಧಿಗಳಿದಾವೋ, ಇವೆಲ್ಲ ಹೋಪ್ಲೆಸ್ ಧ್ಯಾನ, ಅವೆಲ್ಲ ಕೆಲ್ಸಕ್ಕೆ ಬರೋದೇ ಇಲ್ಲ ಆಧ್ಯಾತ್ಮಿಕತೆಯಲ್ಲಿ. ಆಧ್ಯಾತ್ಮಿಕತೆಯಲ್ಲಿ ನಿನಗೆ ನಿನ್ನ ಜೀವನಕ್ಕೆ ಏನ್ ಬೇಕು ನಿನಗೆ ಅದು ಇಂಪಾರ್ಟೆಂಟ್. ನಮ್ಮ ಜೀವನಕ್ಕೆ ಏನ್ ಬೇಕಂತ ನಮಗೆ ಕ್ಲಾರಿಟಿ ಇರಬೇಕು. ಖಂಡಿತ ಕ್ಲಾರಿಟಿ ಇರುತ್ತೆ. ಯಾಕಂದ್ರೆ ಆ ಆ ಒಂದು ಕಾರಣಕ್ಕೋಸ್ಕರ ಧ್ಯಾನಕ್ಕೆ ಬಂದಿರ್ತೀವಿ. ನನ್ನಲ್ಲಿ ದುಃಖ ಇತ್ತು, ಡಿಪ್ರೆಷನ್ ಇತ್ತು, ಅನಾರೋಗ್ಯ ಇತ್ತು, ಆ ಆಲೋಚನೆಗಳು ಮಾತು ಕೇಳ್ತಿರ್ಲಿಲ್ಲ, ವೇಸ್ಟ್ ಆಲೋಚನೆಗಳಿತ್ತು, ಭಯ ಇತ್ತು, ಈ ತರದೆಲ್ಲ ಒಂದು ಏನೋ ಕಾರಣಕ್ಕೋಸ್ಕರ ನಾವು ಧ್ಯಾನಕ್ಕೆ ಬರ್ತೀವಿ. ಆ ಗುರು ಏನ್ ಮಾಡ್ತಾನೆ, ಈ ಕ ಈ ಒಂದು ಸಮಸ್ಯೆಗಳಿಗೆ ದಾರಿ ತೋರಿಸ್ತಾನೆ. ಮಾಸ್ಟರ್ ದಾರಿ ತೋರಿಸ್ತಾನೆ, ನೋಡು ಹಿಂಗ್ ಮಾಡು, ಹಾ ನಿನಗೆ ಹೋಗುತ್ತೆ ಈ ಸಮಸ್ಯೆಗಳು, ಇಷ್ಟು ಸಾಧನೆ ಮಾಡು, ಕೂತ್ಕ, ಅಥವಾ ಸಾಧನೆ ಮಾಡ್ತಾ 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 ಒಂದ್ ಸ್ವಲ್ಪ ದಿನ ಆದ್ಮೇಲೆ ಸ್ವಾಧ್ಯಾಯ ಮಾಡು, ನಿನಗೆ ಕ್ಲಾರಿಟಿ ಬರುತ್ತೆ. ಅಥವಾ ಸತ್ಸಂಗ ಕೇಳು, ಈ ತರ ಎಕ್ಸ್ಪೀರಿಯನ್ಸ್ ಕೇಳು, ನಿನಗೆ ಕ್ಲಾರಿಟಿ ಬರುತ್ತೆ ಅಂತ ಸರಿಯಾಗಿ ದಾರಿ ತೋರಿಸ್ತಾನೆ ನೋಡಿ. ಅವಾಗ ಏನಾಗುತ್ತೆ, ನಿನಗೆ ಆ ಸಮಸ್ಯೆಗಳಿಂದ ಹೊರಗೆ ಬರ್ತೀಯಾ, ಅದು ಆಗ್ಬೇಕು. ಜೊತೆಗೆ ಗುರು ಆಯ್ಕೆ ಮಾಡ್ಕೊಂಡು, ಮಾಸ್ಟರ್ನ ಆಯ್ಕೆ ಮಾಡ್ಕೊಂಡು, ಜೊತೆಗೆ ಏನೇನ್ ಮಾಡ್ಬೇಕು ಇನ್ನು, ನಿನ್ನ ಸಾಧನೆ ಮಾಡ್ತಾ ನಿನ್ ನಿನ್ನ ಒಂದು ಸಾಧನೆ ನಿರಂತರವಾಗಿರ್ಬೇಕು. ಒಳಗೆ ಹೇಳ್ತಾ ಇರುತ್ತೆ, ಹ ಸಮಯ ವ್ಯರ್ಥ ಮಾಡ್ಬೇಡ, ವೇಸ್ಟ್ ಮಾತಾಡ್ಬೇಡ, ವೇಸ್ಟ್ ಜನಗಳ ಹತ್ರ ಸೇರ್ಬೇಡ, ನಿನ್ನ ಸಮಯ ವ್ಯರ್ಥ ಮಾಡೋರ ಹತ್ರ ಸೇರ್ಬೇಡ, ಪ್ರತಿ ಕ್ಷಣ ಅದ್ಭುತವಾಗಿ ಬಳಸ್ಕ ಹೇಳ್ತಾ ಇರತ್ತೆ ಆತ್ಮ, ಯಾವಾಗ್ಲೂ ಹೇಳ್ತಾ ಇರುತ್ತೆ. ನೀನೇ ಹೇಳ್ತಿರ್ತಿ ಯಾವಾಗ್ಲೂ, ಮನಸ್ಸಲ್ಲ, ಆತ್ಮ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ.
ನಿನಗೆ ಎಲ್ಲ ವಿಷಯ ಗೊತ್ತಾಗ್ತಿರತ್ತೆ, ಬಟ್ ಸೋಮಾರಿತನ ಮಾಡ್ತಿರ್ತೀಯ. ಕೇಳಿದ್ರೆ ಆಯ್ತು ಬಿಡು ಅಂದ್ರೆ ನೀನ್ ಮಾಯಕ್ ಬೀಳ್ತೀಯ. ಹೊರಗ್ ಬಂದಾಗ ಪ್ರಾಪಂಚಿಕ ಮಾಯದಲ್ಲಿ ಬಿದ್ಬಿಟ್ಟು ಏನ್ ಮಾಡ್ತೀಯ, ಆ ಒಳಗೆ ಇರ್ತಕ್ಕಂಥ ಮೆಸೇಜ್ನ ಸರಿಯಾಗಿ ಕೇಳಿಸ್ಕೊಳಲ್ಲ. ಅವಾಗ ಏನಾಗುತ್ತೆ, ಮತ್ತೆ ಜಾರಿ ಬೀಳ್ತೀಯ. ಯಾರೋ ಹೇಳಿದ್ ಕೇಳಿ, ಯಾರೋ ಏನೋ ಮಾಡ್ತಾರಂತ ನೋಡಿ, ಮತ್ತೇನಾಗುತ್ತೆ, ಮತ್ತೆ ಹಿಂದೋಗ್ತೀಯ ನೋಡಿ. ಅದೇ ಆಗ್ಬಾರ್ದು. ಅಂದ್ರೆ ನಿನ್ನ ಸಾಧನೆ ಆ ಒಳಗಡೆ ಹೇಳ್ತಾ ಇರುತ್ತೆ, ಮೆಸೇಜ್ ಹೇಳ್ತಾ ಇರುತ್ತೆ. ಅದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಏನ್ ಬೇಕು, ಶ್ವಾಸದ ಮೇಲೆ ಗಮನ ಇಟ್ಟು ಗಂಟೆಗಟ್ಲೆ ಗಂಟೆಗಟ್ಲೆ ಸಾಧನೆ ಮಾಡ್ತಾ ಹೋಗ್ಬೇಕು. ಅವಾಗ ಏನಾಗುತ್ತೆ, ಅದ್ಭುತವಾಗಿ ನೀನ್ ಒಳ ಅಂತರಂಗಕ್ಕೆ ಕನೆಕ್ಟ್ ಆಗ್ತೀಯ, ಒಳಗಡೆ ಕನೆಕ್ಟ್ ಆಗ್ತೀಯ. ಕನೆಕ್ಟ್ ಆದಾಗ ಏನಿದೆ, ಅದ್ಭುತವಾಗಿ ನಿನಗೆ ಎಲ್ಲ ವಿಷಯ ಗೊತ್ತಾಗ್ತಾ ಹೋಗ್ತದೆ. ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಾಗುತ್ತೆ. ನಾನು ಏನ್ ತಪ್ಪುಗಳು ಮಾಡ್ತೀನಿ ಅಂತ ಆ ತಪ್ಪಿನ ಆ ರೂಟೇ ಗೊತ್ತಾಗುತ್ತೆ. ಎಲ್ಲಿಂದ ತಪ್ಪು ಆಗ್ತಿದಾವೆ, ಯಾವ ಕಾರಣಕ್ಕೆ ತಪ್ಪಾಗ್ತಿದಾವೆ ನೋಡಿ ಗೊತ್ತಾಗ್ಬಿಡುತ್ತೆ. ಆ ರೂಟೇ ಗೊತ್ತಾಗುತ್ತೆ, ಮೂಲ ಗೊತ್ತಾಗುತ್ತೆ. ಮೂಲ ಗೊತ್ತಾದಾಗ ಏನ್ ಮಾಡ್ಬೋದು ಮಾಡ್ತೀವಿ, ಆ ಮೂಲನ ಸರಿ ಮಾಡ್ಕೊಂತೀವಿ. ನಾವ್ ಯಾರನ್ನೋ ಕಂಪೇರ್ ಮಾಡಿ ನಮ್ ಜೀವನದಲ್ಲಿ ನಾವೇನೇನೋ ಮಾಡ್ ಚೇಷ್ಟೆಗಳು ಮಾಡ್ತಿರ್ತೀವಿ. ಅವ್ರ ಹತ್ರ ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಇಷ್ಟು ಸಾಧನೆ ಇದೆ, ಹಂಗ ಹಂಗ ಅಂತ ಕಂಪೇರ್ ಮಾಡ್ಬಿಟ್ಟು ಅಲ್ಲಿ ಇಲ್ಲಿ ತಿರುಗಾಡ್ತಿರ್ತೀವಿ. ಅವಾಗ ಏನ್ ಮಾಡ್ತೀವಿ, ಓಹೋ ನಾನು ಕಂಪೇರ್ ಮಾಡ್ತಿದ್ದೀನಿ ಅಂತ ಗೊತ್ತಾಗುತ್ತೆ. ಒಂದ್ ಚೆನ್ನಾಗಿ ಸಾಧನೆ ಮಾಡಿದಾಗ ಈ ಕಂಪ್ಯಾರಿಸನ್ಗೆ ಅರ್ಥ ಇಲ್ಲ. ನನ್ ಜೀವನ ನಂದು, ಅವ್ರ ಜೀವನ ಅವ್ರದ್ದು, ನನ್ನ ಸಾಧನೆ ಅಥವಾ ನನ್ನ ಪ್ರಶ್ನೆಗಳು ನಂದು, ಅವ್ರ ಪ್ರಶ್ನೆ ಅವ್ರದ್ದು, ನನ್ನ ಪ್ರಶ್ನೆಗೆ ನಾನೇನ್ ಮಾಡ್ಬೇಕಂತ ಒಳಗಡೆ ಮೆಸೇಜ್ ಹೇಳುತ್ತೆ. ಮಾಸ್ಟರ್ಸೇ ಬಂದು ದಾರಿ ತೋರಿಸ್ತಾರೆ, ಓಹೋ ಹಿಂಗೋಗು ಸಿಗುತ್ತೆ ನಿನಗಂತ. ಅದು ಬಿಟ್ಟು ಏನ್ ಮಾಡ್ತೀವಿ, ಕಣ್ಣು ಹೊರಗಿನ ಕಣ್ಣಿನಿಂದ ಪ್ರಪಂಚ ನೋಡ್ತೀವಿ. ಪ್ರಪಂಚ ಏನ್ ಓಡ್ತಿದೆ, ಎಲ್ಲಿ ಹೋಗ್ತಿದ್ದಾರೆ, ನಾವು ಅಲ್ಲಿಗೆ ಓಡೋಗ್ತೀವಿ. ಪ್ರಪಂಚನ ನೋಡಿ ಅಥವಾ ಜನಗಳು ನೋಡಿ ಮಾಡೋದಲ್ಲ ಆಧ್ಯಾತ್ಮಿಕತೆ. ನಿನ್ನ ಅಂತರಂಗ ಏನ್ ಹೇಳ್ತಿದೆ ನೋಡಿ, ನಿನ್ನೊಳಗಡೆ ಏನ್ ಹೇಳ್ತಿದೆ ಅದನ್ನ ಫಾಲೋ ಮಾಡಿದಾಗ ಏನಾಗುತ್ತೆ, ಸರಿಯಾಗಿರುತ್ತದೆ. ಯಾವತ್ತು ಭಗವಂತ ಒಳಗಡೆ ಇರೋನು, ಅವನು ಯಾವತ್ತೂ ತಪ್ಪು ಹೇಳಕ್ ಸಾಧ್ಯ ಇಲ್ಲ. ಅವನು ಸರಿಯಾಗಿ ದಾರಿ ತೋರಿಸ್ತಾನೆ. ಸಾಧಕ ಏನ್ ಮಾಡ್ಬೇಕು, ಅಂತರಂಗನ ಗಮನಿಸ್ಬೇಕು. ಹಂಗಿರ್ಬೇಕು ಸಾಧಕ, ಬಹಿರ್ಮುಖವಾಗಿರ್ಬಾರ್ದು ಸಾಧಕ. ಮನಸ್ಸು ವಿಚಲಿತಗೊಂಡಾಗ ಯಾವ ಬುದ್ಧಿ ಕೆಲಸ ಮಾಡೋದಿಲ್ಲ. ಅವಾಗ ಏನ್ ಮಾಡ್ತೀವಿ, ರಾಂಗ್ ಸ್ಟೆಪ್ ಇಡ್ತೀವಿ ನಾವು ಜೀವನದಲ್ಲಿ, ಸಾಧನೆಯಲ್ಲಿ. ನೋಡಿ, ಆ ತಪಸ್ವಿಜಿ ಮಹಾರಾಜು ಯಾರೋ ಮಾತು ಕೇಳಲಿಲ್ಲ. ಅವ್ರ ತಮ್ಮ ಬಂದ, ಇನ್ಯಾರೋ ಸಾಧುಗಳು ಬಂದ್ರು, ಅದು ಮಾಡು ಇದು ಮಾಡು ಅಂದ್ರೆ ಏನೂ ಕೇಳಿಲ್ಲ. ಕೃಷ್ಣನ್ ಮಾತೇ ಕೇಳ್ದ, ಅವ್ನು ಸ್ವೀಕಾರ ಮಾಡ್ಬಿಟ್ಟಿದ್ದ ಕೃಷ್ಣನ ನನ್ ಗುರು ಅಂತ, ಯಾರೋ ಮಾತು ಕೇಳಿಲ್ಲ. ಹಂಗಾಗಿ ತಪಸ್ವಿಜಿ ಮಹಾರಾಜ್ ಕಥೆ ಇವತ್ತಿಗೂ ಕೇಳ್ತೀವಿ ನಾವು. ತಪಸ್ವಿಜಿ ಮಹಾರಾಜು ಇವತ್ತಿಗೂ ಬೆಳಕಾಗ್ತಾರೆ ಅವ್ರ ಒಂದು ಜೀವನ ಚರಿತ್ರೆ ಹೋದಾಗ. ಹಂಗಿರ್ಬೇಕು. ಅದು ಬಿಟ್ಟು ಏನ್ ಮಾಡ್ತಾನೆ, ಮ್ಯಾಕ್ಸಿಮಮ್ ಜನಗಳು ಏನ್ ಮಾಡ್ತಾರೆ, ಕಂಪೇರ್ ಮಾಡ್ತಾರೆ, ಅದು ಅಂತ ಇದು ಅಂತ, ಅಲ್ಲಿ ಜನಗಳಿದ್ದಾರೆ ಇಲ್ಲಿ ಜನಗಳಿದ್ದಾರೆ, ಅದು ಅವರು ಇದು ಹೇಳ್ಕೊಡ್ತಾರೆ ಇದು ಹೇಳ್ಕೊಡ್ತಾರೆ. ಕೋರ್ಸ್ ಅದು ನಿನ್ ಜೀವನಕ್ಕೆ ಅಪ್ಲೈ ಆಗುತ್ತಾ ನೋಡಿ, ನನ್ನ ಜೀವನನ ನಾನು ಇರ್ತಕ್ಕಂಥ ಪ್ರಶ್ನೆಗಳು ಸರಿ ಮಾಡುತ್ತಾ, ಆ ಉತ್ತರ ಕೊಡುತ್ತಾ? ಹಾ, ಸೊ ಅದನ್ನ ನೋಡ್ಬೇಕು. ಅವನ ನಿಜವಾದ ಸಾಧಕ.
ಆಮೇಲೆ ಸಾಧನ ಮಾರ್ಗದಲ್ಲಿ ಏನ್ ಮಾಡ್ತಿರ್ತಾನೆ, ಅವನ ಆಹಾರ ನಿಯಮಗಳನ್ನ ಸರಿಯಾಗಿ ಪಾಲಿಸ್ತಿರ್ತಾನೆ. ಇದೊಂದು ಸಾವಿರ ಸತಿ ಹೇಳಿದೆ ನಾನು, ಆಹಾರ ನಿಯಮಗಳು ಆ ಇವನ್ನ ಅದ್ಭುತವಾಗಿ ಫಾಲೋ ಮಾಡ್ಬೇಕು. ಇಲ್ಲಾಂದ್ರೆ ಆಧ್ಯಾತ್ಮಿಕತೆನೇ ಸಿಗಕ್ ಸಾಧ್ಯ ಇಲ್ಲ. ಫಸ್ಟ್ ಏನು, ಗುರುನ ಸರಿಯಾಗಿ ಅಧ್ಯಯನ ಮಾಡಿ ಗುರುನ ಆಯ್ಕೆ ಮಾಡ್ಕೊಂಡ್ವಿ, ಮಾಸ್ಟರ್ನ ಆಯ್ಕೆ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಿರಂತರವಾಗಿ ನಮ್ಮ ಅಂತರಂಗನ ಗಮನಿಸ್ತಾ ಇರ್ಬೇಕು, ಯಾವತ್ತೂ ಕೂಡ ಗಮನಿಸ್ತಾ ಇರ್ಬೇಕು. ಯಾವಾಗ್ಲೂ ಅಂತರಂಗ ಏನ್ ಹೇಳ್ತಿದೆ ಪ್ರತಿ ಕ್ಷಣದಲ್ಲೂ ಕೂಡ ಎಚ್ಚರವಾಗಿರುತ್ತೆ, ಅವೇರ್ನೆಸ್ ಪ್ರತಿ ಕ್ಷಣ ಕೂಡ ಪ್ರೆಸೆಂಟ್ ಅಲ್ಲಿ ಇರುತ್ತೆ ಅಂತರಂಗ. ಬಟ್ ಮನಸ್ಸು ಹಿಂದ್ಲದು ನಾಳೆದು ಅವೇ ಮಾಡ್ತಿರುತ್ತೆ. ಆ ಮನಸ್ಸನ್ನ ತೆಗೆದಾಕ್ಬೇಕು, ಅಂತರಂಗನ ಗಮನಿಸ್ಬೇಕು. ಮೂರನೇ ವಿಷಯ, ಆಹಾರ ನಿಯಮನ ಸರಿಯಾಗಿ ಫಾಲೋ ಮಾಡ್ಬೇಕು. ನಾವೇನೋ ಧ್ಯಾನ ಮಾಡ್ತೀವಿ ಅಂತ ಸುಮ್ಮನೆ ತಿನ್ನೋದಲ್ಲ, ಎಲ್ ಬೇಕಾದ್ರೆ ತಿನ್ನೋದಲ್ಲ, ಏನ್ ಬೇಕಾದ್ರೆ ತಿನ್ನೋದಲ್ಲ. ನೋಡಿ, ಸಾಧಕ ಇವೆಲ್ಲ ನೋಡ್ತಾ ಇರ್ತಾನೆ ಯಾವಾಗ್ಲೂ ಕೂಡ. ನಮ್ಮ ಗುರುಗಳು ಬೈತಾನೆ ಇದ್ರು ತಿಂತಾ ಇದ್ರೆ, ಯಾಕಂದ್ರೆ ಆ ತಿನ್ನೋದು ಸರಿ ಮಾಡ್ಕೊಂಡ್ರೆ ಸಹಜವಾಗಿ ಧ್ಯಾನ ಸಿದ್ಧಿಸುತ್ತೆ. ಧ್ಯಾನ ಮಾಡಿದ್ರೆ ಶಕ್ತಿ ಎಲ್ಲ ತಿನ್ನೋದ್ರಲ್ಲೇ ಹೊರಟೋಗ್ಬಿಡುತ್ತೆ ನೋಡಿ. ಜೊತೆಗೆ ಮೌನ ಸಾಧನೆ ಮಾಡ್ತಾ ಇರ್ಬೇಕು. ಮೌನ ಸಾಧನೆ ಇದ್ದಾಗ ಏನಾಗುತ್ತೆ, ನಮಗೆ ಆ ಒಂದು ಆತ್ಮ ಜೊತೆ ನಿನ್ ಜೊತೆ ನೀನ್ ಒಂದಾಗ್ತೀಯ. ಗಲಾಟೆ ನಿಲ್ಲಿಸಿದಾಗ ಏನಾಗುತ್ತೆ, ನಿನ್ ಜೊತೆ ನೀನ್ ಒಂದಾಗ್ತೀಯ ನೋಡಿ. ಅವಾಗ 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 ಆ ಕ್ಷಣ, ಯಾವ ಕ್ಷಣ ಬೇಕು ಆ ಕ್ಷಣ ಮೌನ ಪಾಲಿಸೋದ್ ಕಲಿಬೇಕು. ಇದನ್ನು ಕೂಡ ಸುಮಾರು ಸತಿ ಹೇಳಿದೆ ನಾನು. ಯಾಕಂದ್ರೆ ಇವೆಲ್ಲ ಮಾಡಿಲ್ಲ ಅಂದ್ರೆ ನಿಮ್ಗೆ ಏನೂ ಗೊತ್ತಾಗಕ್ ಸಾಧ್ಯ ಇಲ್ಲ. ನೀವೇನ್ ಪಡಿಬೇಕಂತೀರಿ ಅದು ಸಿಗಕ್ ಸಾಧ್ಯ ಆಗೋದಿಲ್ಲ ಧ್ಯಾನದಲ್ಲಿ, ಆಧ್ಯಾತ್ಮಿಕತೆಯಲ್ಲಿ. ಸೊ ಹಾಗಾಗಿ ಮಾಸ್ಟರ್ಸ್ ಯಾವತ್ತೂ ನೆನ್ಪಿಟ್ಕೊಳ್ಳಿ, ನಿನ್ ಗುರುನ ಸರಿಯಾಗಿ ಆಯ್ಕೆ ಮಾಡ್ಕೊಳೋದು. ನನ್ನ ಗುರು ನಾನು ಸುಮಾರು ದಿನಗಳು ತಗೊಂಡೆ, ಒಂದು ಆರು ತಿಂಗಳು ಬೇಕಾಯ್ತು ನನ್ನ ಗುರುನ ಆಯ್ಕೆ ಮಾಡ್ಕೋಬೇಕಂದ್ರೆ, ಅರ್ಥ ಮಾಡ್ಕೋಬೇಕಂದ್ರೆ. ಹಾಗಾಗಿ ಸರಿಯಾಗಿ ಗುರುನ ಅಧ್ಯಯನ ಮಾಡ್ಬೇಕು, ತಪ್ಪಲ್ಲ. ಯಾಕಂದ್ರೆ ನಿನ್ನ ಜೀವನ ಇದು, ನೀನೇ ಉದ್ಧಾರ ಮಾಡ್ಕೋಬೇಕು, ಯಾರು ಉದ್ಧಾರ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಇನ್ಯಾರೋ ಬಂದು ದಾ ಉದ್ಧಾರ ಮಾಡಲ್ಲ. ದಾರಿ ಹೇಳ್ಬೋದು ಸರಿಯಾದ ಗುರು, ಮತ್ತೆ ಸುಳ್ಳು ಗುರುಗಳು ಹೇಳಲ್ಲ. ಸರಿಯಾದ ಗುರು ದಾರಿ ಹೇಳ್ತಾನೆ. ಜೊತೆಗೆ ಅಂತರಂಗನ ಯಾವತ್ತೂ ಕೂಡ ಒಂದಾಗ್ತಿರ್ಬೇಕು, ಕ್ಷಣ ಕ್ಷಣಕ್ಕೂ ಒಳಗಡೆ ಏನ್ ಹೇಳ್ತಿದ್ದೆ ನೋಡಿ. ಮೌನ ಆಗ್ಬಿಟ್ರೆ ಆ ಸರಿ ಅಂತರಂಗ ಜೊತೆ ಒಂದಾಗ್ಬಿಡ್ತೀವಿ, ಒಳಗಡೆ ಏನ್ ಬರ್ತಿದೆ ಮೆಸೇಜ್ ಅಂತ ಒಂದಾಗ್ತೀವಿ. ಮೌನ, ಆಹಾರ ನಿಯಮ ನೋಡಿ, ಒಳಗಡೆ ಆತ್ಮ ಜೊತೆ ಒಂದಾಗೋದು, ಇಂಟ್ಯೂಷನ್ ಮಾತು ಕೇಳೋದು. ಸೊ ಇದೇ ಇರೋದು ಮಾಸ್ಟರ್ಸ್. ಯಾವತ್ತೂ ಕೂಡ ಸಾಧನ ಮಾರ್ಗದಲ್ಲಿ ಆ ಗುರುನ ಮಾಸ್ಟರ್ನ ಆಯ್ಕೆ ಮಾಡೋದ್ರಿಂದ ಹಿಡಿದು ಆ ಪ್ರತಿ ಕ್ಷಣ ಮೌನವಾಗಿರೋದು, ಆಹಾರ ನಿಯಮ ಪಾಲಿಸೋದು, ಎಚ್ಚರವಾಗಿರ್ಬೇಕು ಯಾವಾಗ್ಲೂ ಕೂಡ. ಮೈ ಮರವು ಇರಬಾರ್ದು. ಮೈ ಮರವಿದ್ರೆ ಮುಗಿದೋಯ್ತು, ನಾವೇನ್ ಅನ್ಕೊಂತೀವಿ ಅದು ಸಾಧ್ಸಕ್ ಸಾಧ್ಯ ಇಲ್ಲ.
ಆಮೇಲೆ ನಾವ್ ಯಾವತ್ತೂ ಕೂಡ ಏನ್ ಕೋರ್ಬೇಕು? ಆ ಮೋಕ್ಷ ಮಾರ್ಗನೇ ಕೋರ್ಬೇಕು ಧ್ಯಾನದಲ್ಲಿ, ಆಧ್ಯಾತ್ಮಿಕತೆಯಲ್ಲಿ. ಯೋಗಿ ವೇಮನ ಆ ಗುರು ಹತ್ರ ಹೋಗ್ತಾನೆ. ಪ್ರತ್ ಗುರು ಹತ್ರ ಹೋಗಿ, ಗುರುಗಳೇ ನನಗೆ ನಾನು ತುಂಬಾ ದುಃಖದಲ್ಲಿದ್ದೀನಿ, ನನಗೆ ಮೋಕ್ಷ ಮಾರ್ಗ ಮಾರ್ಗ ಪ್ರಸಾದ ಅಂತ ಪ್ರಸಾದ ಅಂತ ಮಾಡಂತ ಹೇಳ್ತಾನೆ. ನೋಡಿ, ಮೋಕ್ಷ ಮಾರ್ಗ ಪ್ರಸಾದ ಮಾಡಂತಾನೆ, ನನಗೆ ಶಕ್ತಿ ಕೊಡೋನಲ್ಲ. ಆ ಗುರು ಏನ್ ಮಾಡ್ತಾನೆ, ನಿನಗೆ ಹಣ ಕೊಡ್ತೀನಿ, ಅಷ್ಟೈಶ್ವರ್ಯಗಳು ಕೊಡ್ತೀನಿ, ಆರಾಮಾಗಿರು ಹೋಗು ಅಂತ ಹೇಳ್ತಾನೆ ಗುರು ಪರೀಕ್ಷೆ ಮಾಡಕ್ಕೆ. ಅವಾಗ ಏನ್ ಹೇಳ್ತಾನೆ, ಅಷ್ಟೈಶ್ವರ್ಯಗಳು ತಗೊಂಡು ದುಃಖ ಅನುಭವಿಸಿ ಸಾಕಾಗೋಗಿದೆ, ಸೋತೋಗ್ಬಿಟ್ಟಿದ್ದೀನಿ ನಾನು, ನನಗೇನು ಬೇಡ, ಅಷ್ಟೈಶ್ವರ್ಯಗಳು ಬೇಡ, ಪ್ರಪಂಚದಲ್ಲಿ ಎಲ್ಲರ ಕಡೆ ಅಷ್ಟೈಶ್ವರ್ಯಗಳಿದಾವೆ, ಎಲ್ಲರೂ ದುಃಖದಲ್ಲಿದ್ದಾರೆ, ನನಗೇನು ಬೇಡ, ಅಷ್ಟೈಶ್ವರ್ಯಗಳಂದ್ರೆ ಸಿದ್ಧಿಗಳು ಕೂಡ ಬೇಡ. ನೋಡಿ, ಮೋಕ್ಷ ಮಾರ್ಗ ಪ್ರಸಾದ ಮಾಡು. ನೋಡಿ, ಅದು ಭಾರಿ ಇಂಪಾರ್ಟೆಂಟ್. ಮೋಕ್ಷ ಮಾರ್ಗ, ಮಾರ್ಗನ ಹೇಳ್ಕೊಡು ಅಂತ ಹೇಳ್ತಿರೋದು ಅವ್ರು, ಮೋಕ್ಷ ಕೊಡು ಅಂತ ಹೇಳಲಿಲ್ಲ ವೇಮನ, ಮೋಕ್ಷ ಕೊಡು ಅಂತ ಕೇಳಲಿಲ್ಲ ಗುರುನ. ಮೋಕ್ಷ ಮಾರ್ಗ ಪ್ರಸಾದ ಮಾಡು. ನೋಡಿ, ಆ ಮೋಕ್ಷ ಮಾರ್ಗ ಪ್ರಸಾದ ಮಾಡಿದ್ರೆ ಮೋಕ್ಷ ಮಾರ್ಗ ತೋರ್ಸು, ನಾನ್ ಸಾಧನೆ ಮಾಡ್ಕೊಂತೀನಿ ಅಂತ. ಸಾಧನ ಮಾರ್ಗ ಹೇಳು, ನಾನು ಮಾಡ್ಕೊಂತೀನಿ ಸಾಧನೆನ. ಟೀಚರು ಸ್ಟೂಡೆಂಟ್ಸಿಗೆ ವಿದ್ಯೆ ಹೇಳ್ಕೊಡ್ತಾನೆ ಹೇಗೆ ಕಲಿಬೇಕನ್ನೋದು, ಅವನೇ ಬರ್ಸಲ್ಲ, ಅವನೇ ಹೋಮ್ವರ್ಕ್ ಮಾಡೋದಿಲ್ಲ. ಅವಾಗ ಏನಾಗ್ತಾನೆ, ಆ ಶಿಷ್ಯ ಕೂಡ ಒಂದಿನ ಗುರು ಆಗ್ತಾನೆ, ಟೀಚರ್ ಆಗ್ತಾನೆ. ಇಲ್ಲಿ ಕೂಡ ಆಗಿದ್ದು ಅದೇ. ಆ ವೇಮನ ಗುರುಗಳಿಗೆ ಕೇಳ್ದ, ಅವ್ರೇನ್ ಮಾಡಿದ್ರು, ಮೋಕ್ಷ ಮಾರ್ಗನ ಪ್ರಸಾದ ಮಾಡಿದ್ರು, ಕೊಟ್ರು. ಇದು ನೋಡಪ್ಪ ಮಾರ್ಗ, ನಿನ್ನ ಶ್ವಾಸ ನೀಡಿ ಹೋಗು, ಎಲ್ಲ ಬಿಟ್ಟು ವೈರಾಗ್ಯ ವೈರಾಗ್ಯದಿಂದ ಕುತ್ಕ, ಗಂಟೆಗಟ್ಟೆ ಕುತ್ಕ ಅಂದ ಆ ಗುರು. ಅವಾಗ ಏನ್ ಮಾಡ್ದ, ಬೆಟ್ಟ ಹತ್ತಿದ್ರು ವೇಮನ. ಅವಾಗ ಆ ವೇಮನ ಅಂತಕ್ಕಂಥ ಸಹಜವಾದ ಮನುಷ್ಯ ಯೋಗಿ ವೇಮನ ಆದ್ರು. ನೋಡಿ, ಯೋಗಿ ಅಂದ್ರೆ ಏನು, ಯಾವಾಗ್ಲೂ ಮನ್ಸು ತನ್ನಲ್ಲಿ ತನ್ನ ಕೈಯಲ್ಲಿ ಯಾವತ್ತು ಇಟ್ಕೊಂಡಿರ್ತಾನೆ, ಯಾವ ಕ್ಷಣಕ್ಕೂ ಕೂಡ. ಅವಾಗ ಅವನು ಯೋಗಿ ಆಗ್ತಾನೆ. ನೋಡಿ, ಮೋಕ್ಷ ಮಾರ್ಗ ಪ್ರಸಾದ ಮಾಡಿದ್ರು ಗುರುಗಳು, ದಾರಿ ತೋರಿಸಿದ್ರು. ಅವಾಗ ಆ ಮಾರ್ಗವನ್ನ ಹಿಡ್ದ ಹೊರತು ಮಾಯನ್ನ ಹಿಡಿಲಿಲ್ಲ, ಸಿದ್ಧಿಗಳನ್ನ ಹಿಡಿಲಿಲ್ಲ. ನೋಡಿ, ಅವನೇನ್ ಮಾಡ್ದ, ಆ ಮಾರ್ಗ ಹಿಡ್ಕೊಂಡು ಸಾಧನೆ ಮಾಡ್ದ. ಹ ಮುಕ್ಕುಲೋನಿ ಗಾಳಿ ಮುಕ್ತಿಗೆ ದಾರಿ ಅಂತ ಹೇಳ್ದ ವೇಮನ. ನೋಡಿ, ಅಂದ್ರೆ ಮೂಗಿಲಿರ್ತಕ್ಕಂಥ ಗಾಳಿ ಮುಕ್ತಿಗೆ ದಾರಿ ಅಂತ ಹೇಳಿದ್ರು, ಅದನ್ನೇ ಮಾಡಿದ್ರು. ಆ ಗುರು ಹೇಳಿದ್ದದೇ, ಆ ಶಿಷ್ಯ ಹೇಳಿದ್ದು ಅದೇ, ಅವನಿಗೂ ಗೊತ್ತಾಯ್ತು. ನೋಡಿ ಮಾಸ್ಟರ್ಸ್. ಸೊ ಹಾಗಾಗಿ ನಾವು ಕೊನೆಯದೇನು, ಆ ಮೋಕ್ಷ ಮಾರ್ಗ ನಡಿಬೇಕು ಯಾವಾಗ್ಲೂ ಕೂಡ, ಬಂಧ ಹಿಡಿಬಾರ್ದು ಆಧ್ಯಾತ್ಮಿಕತೆಯಲ್ಲಿ. ಬಂಧ ಅಂದ್ರೇನು, ನಾನು ಅಂತ ಅಹಂಕಾರ, ನಾನು ಅಂತಕ್ಕಂಥ ಒಂದು ಸಂಸಾರನು ನಂದು ಅಂತಕ್ಕಂಥದ್ದು, ನನ್ನ ಜನಗಳನ್ನೋರು, ಇವೆಲ್ಲ ಇರ್ತವೆ. ಅವನ್ನೆಲ್ಲ ಬಿಟ್ಟು ಏನ್ ಮಾಡ್ಬೇಕು? ಆ ಮೋಕ್ಷ ನಡಿಬೇಕು. ಅವೆಲ್ಲ ಬಂಧಗಳು ಬಿಟ್ರೆ ಮೋಕ್ಷ ಸಿಗುತ್ತೆ, ಆನಂದ ಸಿಗುತ್ತೆ. ಪ್ರತಿ ಕ್ಷಣ ಆನಂದವಾಗಿರೋದು, ಪ್ರತಿ ಕ್ಷಣ ಧೈರ್ಯದಿಂದ ಇರೋದು, ಪ್ರತಿ ಕ್ಷಣ ಅದ್ಭುತವಾಗಿ ಲವಲವಿಕೆಯಿಂದ ಇರೋದು. ನೋಡಿ, ಯಾರು ಆ ಮೋಕ್ಷ ನಡೀತಾರೆ ಅವ್ರಿಗೆ ಇವೆಲ್ಲ ಪ್ರಸಾದ ಆಗ್ತವೆ. ಮೋಕ್ಷದಲ್ಲೇ ಇರೋದೆಲ್ಲವೂ, ಬಂಧದಲ್ಲಿಲ್ಲ. ಬಂಧದಲ್ಲಿ ಇನ್ನೂ ಸಿಗಕ್ಕಂತ ದುಃಖ ಸಿಗುತ್ತೆ ಬಂಧದಲ್ಲಿದ್ದಾಗ. ಫಸ್ಟ್ ಏನು, ಗುರುನ ಸರಿಯಾಗಿ ಅಧ್ಯಯನ ಮಾಡ್ತೀವಿ. ಸೆಕೆಂಡ್ ಏನು, ಅಂತರಂಗ ಜೊತೆ ಯಾವಾಗ್ಲೂ ಕನೆಕ್ಟ್ ಆಗ್ತೀವಿ. ಮೂರನೇದೇನು, ಆಹಾರ ನಿಯಮನ ಸರಿಯಾಗಿ ಪಾಲಿಸ್ತೀವಿ. ನಾಲ್ಕನೇದೇನು, ಅವಾಗವಾಗ ಮೌನ ಇರ್ತೀವಿ. ನೋಡಿ, ಯಾವಾಗ ಬೇಕು ಅವಾಗ ಮೌನ, ಎಷ್ಟು ಬೇಕು ಅಷ್ಟು ಮಾತು, ಯಾವ ತರ ಎಷ್ಟು ಆಡ್ಬೇಕು ಅಷ್ಟೇ ಮಾತು. ಅವಾಗ ಏನಾಗುತ್ತೆ, ಮಾತಿಗೂ ತೂಕ ಇರುತ್ತೆ, ಮಾತಿಗೂ ಅರ್ಥ ಇರುತ್ತೆ, ಮಾತಿಗೂ ಆ ಒಂದು ಬ್ಯೂಟಿ ಇರುತ್ತೆ, ಸುಂದರತೆ ಇರುತ್ತೆ ಮಾತಲ್ಲೂ ಕೂಡ. ಮಾತು ಯಾವಾಗ ಯಾವಾಗ ಮೌನ ಇದ್ದಾಗ ಮಾತಾಡ್ತೀವಿ, ಆ ಮಾತಲ್ಲಿ ಶಕ್ತಿ ಇರುತ್ತೆ, ಅಪಾರವಾದ ಶಕ್ತಿ. ಕೊನೆಯದೇನು, ಆ ಮೋಕ್ಷ ಮಾರ್ಗ ನಡಿಬೇಕು ಇರೋದು ಅದು ವಿಷಯ ಮಾಸ್ಟರ್ಸ್. ಮೋಕ್ಷ ಮಾರ್ಗ ಯಾವಾಗ್ಲೂ ಕೂಡ ಮೋಕ್ಷ ಸ್ಥಿತಿಯಲ್ಲಿ ಇರ್ಬೇಕು. ಮೋಕ್ಷ ಅಂದ್ರೆ ಏನು? ಆನಂದವಾಗಿರೋದು ನೋಡಿ. ಸೊ ಇವೆಲ್ಲ ಪಾಲಿಸಿದಾಗ ಅವನೇ ನಿಜವಾದ ಸಾಧಕ. ಸಾಧಕ ಇವನ್ನೇ ನೋಡ್ತಿರ್ತಾನೆ ಪ್ರತಿ ಕ್ಷಣ, ಪ್ರತಿ ಕ್ಷಣ. ಮಾಸ್ಟರ್ನ ಜೊತೆ ಹೇಗಿದ್ದಾನೆ ಅವನು, ತನ್ನ ತನ್ನ ಜೊತೆ ತಾನು ಹೇಗಿದ್ದಾನೆ, ಆಹಾರ ನಿಯಮನ ಪ್ರತಿ ಸಮಯದಲ್ಲೂ ಪಾಲಿಸ್ತಿದ್ದಾನ, ಮೌನವಾಗಿರ್ತಿದ್ದಾನ, ಕೊನೆಯದು ಮೋಕ್ಷ ಮಾರ್ಗದಲ್ಲಿ ಇದ್ದಾನ. ಮೋಕ್ಷ ಅಂದ್ರೆ ಏನು? ಬಂಧಗಳು ಬಿಟ್ ಬಿಡ್ತಾ ಇರ್ಬೇಕು ಯಾವಾಗ್ಲೂ. ಬಂಧಗಳನ್ನ ಅಲ್ಲಿ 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 ಅಲ್ಲೇ ಬಿಟ್ಟಾಕ್ಬಿಡ್ಬೇಕು, ಯಾವ ಬಂಧ ಇಟ್ಕೋಬಾರ್ದು. ನಮ್ಮ ಗುರುಗಳು ನಾನು P S S M ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರು. ನೋಡಿ, ಅವರೇ ಸೃಷ್ಟಿ ಮಾಡಿದ್ದು, ಸೇವೆ ಮಾಡ್ತಿದ್ದಾರೆ, ಬಟ್ ಯಾವ್ದಕ್ಕೂ ಅಂಟ ಅಂಟಿಲ್ಲ ಅವರು. ಹಂಗಿರ್ಬೇಕು ಯಾವಾಗ್ಲೂ ಸೇವೆ ಮಾಡ್ಬೇಕು, ಏನೇ ಧ್ಯಾನ ಎಲ್ಲ ಇರು, ಬಟ್ ಯಾವ್ದು ಅಂಟಬಾರ್ದು. ಅವಾಗಿಂದ ಅವಾಗ ಡಿಟ್ಯಾಚ್ ಆಗ್ತಾ ಇರ್ಬೇಕು. ಅಂಟ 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 ಅಂಟ್ಕೊಂಡಷ್ಟು ಏನಾಗುತ್ತೆ, ದುಃಖಕ್ಕ ನೀನು ಬೀಳ್ತೀಯ. ನೋಡಿ, ಯಾವುದಕ್ಕೂ ಅಂಟಬಾರ್ದು, ಎಂತ ಸ್ಥಿತಿಯಲ್ಲೂ ಅಂಟಬಾರ್ದು ಭೂಮಿಗೆ. ಆ ಒಂದು ಬಂಧ ರಹಿತ ಜೀವನನೇ ನಿನಗೆ ಆನಂದ ಕೊಡುತ್ತೆ, ಮೋಕ್ಷ ಕೊಡುತ್ತೆ. ಸೊ ಹಾಗಾಗಿ ಮಾಸ್ಟರ್ಸ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಇವನ್ನೆಲ್ಲ ಫಾಲೋ ಮಾಡಿದ್ರೆ ಅವನೇ ನಿಜವಾದ ಸಾಧಕ. ಅವನು ಯಾವತ್ತೂ ಕೂಡ ತನಗೇನ್ ಬೇಕು ಆ ಜನ್ಮಕ್ಕೆ ಅವನು ಪಡೀತಾನೆ. ಅವನು ಅವನಿಗೆ ಗೊತ್ತಿರಬೇಕು ನನಗೇನ್ ಬೇಕಂತ. ಬೇರೆಯವ್ರು ಹೇಳೋದಲ್ಲ ನಿನಗೇನ್ ಬೇಕಂತ, ಅಥವಾ ನೀನ್ ಯಾರು ಗುರು ಅಂತ ಅನ್ಕೊಂಡಿದ್ದಿ ಅವನು ಹೇಳ್ತಾನೆ ನಿನಗೇನ್ ಬೇಕಂತ, ಅದು ಇಂಪಾರ್ಟೆಂಟ್. ಬಟ್ ಯಾರೋ ಜನಗಳು ಹೇಳೋದಲ್ಲ, ಎಲ್ಲೋ ಯಾರೋ ಇಂದ ಕೇಳೋದಲ್ಲ, ಗುರುವಿಂದಾದ್ರೂ ಕೇಳ್ಬೋದು, ನಿನ್ನೊಳಗಿನ ಬರ್ತಕ್ಕಂಥ ಮೆಸೇಜ್ ಇಂದ ಕೇಳ್ಬೋದು ನಿನಗೇನ್ ಬೇಕು ಅಂತ. ಸೊ ಹಾಗಾಗಿ ನಿನಗೇನ್ ಬೇಕು ನೀನ್ ಪಡಿಬೇಕಂದ್ರೆ ನೀನು ಇವನ್ನೆಲ್ಲ ಸರಿಯಾಗಿ ಫಾಲೋ ಮಾಡ್ಲೇಬೇಕು. ಇಲ್ಲಾಂದ್ರೆ ನಿನಗೆ ಸಿಗಕ್ ಸಾಧ್ಯ ಇಲ್ಲ. ನಿನಗ್ ಬೇಕಂತ ಬೇಕಂತ ಬೇಕಾದ ಆ ಒಂದು ವಿಷಯ ಏನಿದೆ ಆಧ್ಯಾತ್ಮಿಕತೆಯಲ್ಲಿ ಅದು ಸಿಗಕ್ ಸಾಧ್ಯ ಇಲ್ಲ, ಅಸಂಭವ.
ಇವನ್ನೇ ಫಾಲೋ ಮಾಡ್ಬೇಕು ಮಾಸ್ಟರ್ಸ್, ಬೇರೆ ಏನಿಲ್ಲ. ಹ್ಮ್ ಇವನ್ನೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ, ನಮ್ ಜೀವನಕ್ಕೆ ನಾವು ಅರ್ಥ ಮಾಡ್ಕೊಂಡ್ರೆ ಅವಾಗ ಗೊತ್ತಾಗತ್ತೆ. ಇಲ್ಲಿ ಏನ್ ಎಷ್ಟು ಜನ ಇದಿರಲ್ಲ, ನಿಮ್ ಜೀವನಕ್ಕೆ ಏನ್ ಬೇಕು ನಿಮ್ಗೆ ಗೊತ್ತು, ಅಥವಾ ಗುರುಗ್ ಗೊತ್ತು, ಬಿಟ್ರೆ ಯಾರಿಗೂ ಗೊತ್ತಾಗ ಸಾಧ್ಯ ಇಲ್ಲ. ಗುರುಗಿಂತೂ ನಿಮ್ಗೆ ಜಾಸ್ತಿ ಗೊತ್ತು, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ನಮ್ ಜೀವನ ನಮಗೆ ನಮ್ಮಷ್ಟು ಸರಿಯಾಗಿ ಅರ್ಥ ಮಾಡ್ಕೊಳೋರು ಯಾರು ಇಲ್ಲ. ಆ ಶ್ರೀಕೃಷ್ಣ ಅರ್ಜುನಗೆ ಎಲ್ಲ ಹೇಳ್ತಾನೆ, ಎಲ್ಲ ಹೇಳಿ ಏನ್ ಮಾಡ್ತಾನೆ, ಯಥೇಚ್ಛಸಿ ತಥಾಕುರು ಅಂತ ಹೇಳ್ತಾನೆ. ಅಂದ್ರೆ ನೀನ್ ಏನ್ ಬೇಕನ್ಸುತ್ತೆ ಅದೇ ಮಾಡಂತಾನೆ ಹೊರತು ನಾನ್ ಹೇಳಿದ್ದು ಮಾಡನ್ನಲ್ಲ. ನೋಡಿ, ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಗೆ ಹೇಳಿದ್ದು, ಯಥೇಸಿ ಯಥೇ ಯಥ ಇಚ್ಛಸಿ ತಥಾಕುರು, ನಿನ್ಗೆ ಏನ್ ಅನ್ಸುತ್ತೆ, ಏನ್ ಇಚ್ಛೆ ಬರುತ್ತೆ ಅದನ್ನ ಮಾಡು. ನಾನೆಲ್ಲ ಹೇಳೋದು ಹೇಳ್ಬಿಟ್ಟೆ. ಗುರು ಅಷ್ಟೇ ಹೇಳ್ತಾನೆ, ನಾನು ಹೇಳೋದೆಲ್ಲ ಹೇಳ್ದೆ, ನಿನ್ಗೇನ್ ಬೇಕಂತ ಅರ್ಥ ಮಾಡ್ಕೊಂಡು ಅದನ್ನ ಮಾಡು. ಸೊ ಇವೆಲ್ಲ ಸಾಧಕನ ಹತ್ರ ಇರ್ತವೆ, ಈ ಕ್ವಾಲಿಟೀಸ್ ಎಲ್ಲ ಇರ್ತವೆ, ಇವೆಲ್ಲ ತುಂಬಿರ್ತವೆ. ಇಲ್ಲಂದ್ರೆ ಅವನು ಸರಿಯಾದ ಸಾಧಕಲ್ಲ. ಅವನು ಎಲ್ಲೆಲ್ಲಿ ಎದುರಿಡ್ತಾ ಇದ್ದಾನೆ, ಎಲ್ಲೆಲ್ಲಿ ತಪ್ಪುಗಳು ಮಾಡ್ತಾನೆ, ಅವನ್ನ ಸರಿ ಮಾಡ್ಕೋಬೇಕು. ನೋಡಿ, ಸರಿ ಮಾಡ್ಕೊಂಡ್ರೆ ಏನಾಗುತ್ತೆ, ನಿನಗೆ ಏನ್ ಬೇಕು ಈ ಜನ್ಮಕ್ಕೆ ಅದ್ಭುತವಾಗಿ ಸಿಕ್ಕೇ ಸಿಗುತ್ತೆ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಇರೋದಿಷ್ಟೇ ವಿಷಯ. ಎದಕ್ಕೆ ಕಾಂಪ್ಲೆಕ್ಸ್ ಅನ್ಸುತ್ತಂದ್ರೆ, ನೀ ಕಷ್ಟ ಅನ್ಸುತ್ತಂದ್ರೆ ನೀನು ಸರಿಯಾಗಿ ಧ್ಯಾನ ಸಾಧನೆ ಮಾಡೋದಿಲ್ಲ. ಸ್ವಲ್ಪ ಮಾಡ್ತೀಯ, ಅರ್ಧ ಗಂಟೆ ಒಂದ್ ಗಂಟೆ, ನಿನ್ ಜೊತೆ ನೀನು ಸ್ಪೆಂಡ್ ಮಾಡೋದಿಲ್ಲ, ಹೊರಗಡೆನೇ ನೋಡ್ತಿದೀಯ, ನೀನು ಹೊರಗಡೆನೆ ಹುಡುಕ್ ಹೋಗ್ತಿದೀಯ, ನಿನ್ ಜೊತೆ ನೀನು ಸರಿಯಾಗಿ ಕುತ್ಕಂತಿಲ್ಲ, ನಿನ್ನ ಅಂತರಂಗನ ಗಮನಿಸ್ಕಂತಿಲ್ಲ. ಗಂಟೆಗಟ್ಲೆ ಗಂಟೆಗಟ್ಲೆ ನಿನ್ ಜೊತೆ ನೀನು ಸಮಯ ಸ್ಪೆಂಡ್ ಮಾಡಿದಾಗ ನಿನಗೆ ಗೊತ್ತಾಗುತ್ತೆ ನನಗೆ ಏನ್ ಬೇಕಂತ. ಕಣ್ ತೆಗೆದಾಗ ಮಾಯ ಸೃಷ್ಟಿಯಾಗುತ್ತೆ. ಮಾಯ ಹೇಳೋದು ಕೇಳಿ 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 ಕೇಳಿ, ಮನ್ಸು ಹೇಳೋದು ಕೇಳಿ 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 ಜಾರ್ ಬೀಳ್ತಾ ಇದೀಯ, ಮುಳುಗೋಗ್ತಿದೀಯ, ಮತ್ತೆ ಸಿಗಕ್ಕಂತಿದೀಯ ಬಂಧದಲ್ಲಿ. ಅದು ಮಾಡಬಾರ್ದು. ನಿನಗೇನ್ ಬೇಕು ನಿನ್ ನಿನಗೆ ಗೊತ್ತು, ನೀನ್ ಒಂದಾಗು, ಸಾಧನೆ ಮಾಡು. ಸಾಧನೆ ಮಾಡಿದಾಗ ನಿನ್ ಜೊತೆ ನೀನು ಒಂದಾಗ್ತೀಯ, ನಿನ್ ಮನ್ಸನ್ನ ಅರ್ಥ ಆಗತ್ತೆ ನಿನಗೆ, ಮನ್ಸು ಏನ್ ಮಾಡ್ತಿದೆ, ಮನ್ಸು ಎಲ್ಲ ಕ್ಲಿಯರ್ ಆಗತ್ತೆ. ಒಂದ್ ದಿನ ಮನ್ಸೆಲ್ಲ ಶೂನ್ಯ ಆಗುತ್ತೆ. ಮನಸ್ಸು ಶೂನ್ಯ ಆದಾಗ ಆತ್ಮ ಅರ್ಥ ಆಗುತ್ತೆ, ಆತ್ಮದಲ್ಲಿ ಏನಿದೆ, ಹ್ಮ್ ನಿನ್ ನಿನ್ನೊಳಗೆ ನಿನ್ಗೆ ಏನ್ ಬೇಕಂತ ನಿನಗೆ ಗೊತ್ತಾಗತ್ತೆ. ಅದು ಬಿಟ್ಬಿಟ್ಟು ಏನ್ ಮಾಡ್ತಾರೆ ಮ್ಯಾಕ್ಸಿಮಮ್ ಜನ, ನೈಂಟಿ ನೈನ್ ಪರ್ಸೆಂಟ್ ಕೂಡ ಏನ್ ಮಾಡ್ತಾರೆ, ಬರೀ ಹೊರಗೆ ಅಲಿತಾರೆ. ಹೊರಗಲ್ದವ್ರಿಗೆ ಏನ್ ಸಿಗಕ್ ಸಾಧ್ಯ? ಒಳಗಡೆ ಪ್ರಶ್ನೆ ಇದೆ, ಆ ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಒಳಗಡೆ ಹೋಗ್ಬೇಕು, ಅಂತರ ಅಂತರಂಗ ಜೊತೆ ಒಂದಾಗ್ಬೇಕು, ನಿನ್ ಜೊತೆ ನೀನ್ ಒಂದಾಗ್ಬೇಕು.
ಹೊರಗಡೆ ಇದೆಲ್ಲ ಮಾಯ. ನೀನ್ ಅಂತರಂಗ ಜೊತೆ ಒಂದಾಗು, ಅವಾಗ ನಿನಗೆ ಹೊರಗಡೆ ಕೂಡ ಆಧ್ಯಾತ್ಮನೇ ಇರುತ್ತೆ, ಅಲ್ಲಿ ಮಾಯ ಇರೋದಿಲ್ಲ, ಮನಸ್ಸು ಇರೋದಿಲ್ಲ. ಫಸ್ಟ್ ನಿನ್ನನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ರಮಣ ಮಹರ್ಷಿ ಅದೇ ಹೇಳೋದು, ಇನ್ನೇನ್ ಹೇಳ್ತಾರೆ, ಇನ್ನೇನ್ ಅರ್ಥ ಮಾಡ್ಕಂತ ಏನು, ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ಎಷ್ಟಿದೆಯೋ ಒಳಗಡೆ ಪ್ರಶ್ನೆಗಳು, ಎಷ್ಟು ಅಜ್ಞಾನ ಇದೆಯೋ ಒಳಗಡೆ, ಹಾ ಅದು ನಿನಗೆ ಗೊತ್ತು, ಯಾರಿಗೂ ಗೊತ್ತಾಗಕ್ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮಾಸ್ಟರ್ಸ್ ಇವತ್ತು ಹೇಳಿರ್ತಕ್ಕಂಥ ವಿಷಯಗಳನ್ನ ನೆನ್ಪಿಟ್ಕೊಳ್ಳಿ. ಗುರುನ ಸರಿಯಾಗಿ ಆಯ್ಕೆ ಮಾಡಿ, ಮಾಸ್ಟರ್ನ ಸರಿಯಾಗಿ ಆಯ್ಕೆ ಮಾಡಿ, ಆ ಅಂತರಂಗ ಜೊತೆ ಒಂದಾಗಿ ಮೌನ ಇರಿ, ಮೋಕ್ಷ ಮಾರ್ಗ ನಡೀರಿ. ನೋಡಿ, ಬಂಧ ಹಿಡಿಬೇಡಿ, ಆಹಾರ ನಿಯಮ ಪಾಲಿಸಿ. ನೋಡಿ, ಇವೇ ಮಾಡ್ಬೇಕಾಗಿದ್ದು. ಅಂದ್ರೆ ಇವು ಮಾಡಿದಾಗ ಏನಾಗುತ್ತೆ, ನಿನಗೆ ಪ್ರತಿ ಕ್ಷಣ ನಿನಗೆ ಏನ್ ಬೇಕು ಅದು ಸಿಗ್ತಾನೇ ಇರುತ್ತೆ ಆಧ್ಯಾತ್ಮಿಕತೆಯಲ್ಲಿ. Thank you masters.